ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕಟಕ ರಾಶಿಯವರ ನವೆಂಬರ್ ಮಾಸದ ಭವಿಷ್ಯ ಹೇಗಿರುತ್ತೆ, ಯಾವುದರಲ್ಲಿ ಜಾಗರೂಕತೆ ವಹಿಸಬೇಕು, ವ್ಯಾಪಾರ ವಹಿವಾಟುಗಳು, ದಾಂಪತ್ಯ ಜೀವನ, ಹಾಗೆ ಕುಟುಂಬ ಸ್ಥಾನ, ಹಣಕಾಸು ವ್ಯವಸ್ಥೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಯಾವ ಒಂದು ಸರಳ ಪರಿಹಾರ ಅಥವಾ ಹೇಗಿರುತ್ತೆ, ಇವೆಲ್ಲ ವಿಚಾರಗಳನ್ನು ಕಟಕ ರಾಶಿಯವರಿಗೆ ನವೆಂಬರ್ ತಿಂಗಳ ಮಾಸದ ಭವಿಷ್ಯ ಹೇಗಿರುತ್ತೆ ಸರಳವಾಗಿ ತಿಳಿಸ್ಕೊಡ್ತಾರೆ. ನೋಡಿ, ಕಟಕ ರಾಶಿಯಲ್ಲೇ ಗುರು ಸ್ಥಿತವಾಗಿದ್ದಾನೆ. ಗುರು ಯೂಶಲಿ ಐದನೇ ತಾರೀಕುವರೆಗೂ ಸೀದಾ ಇದ್ದು ತದನಂತರ ವಕ್ರಗತಿಗೆ ಜಾರ್ತಾನೆ, ಉಚ್ಚಸ್ಥಾನವಾಗಿ. ಎರಡರ ಅಧಿಪತಿ ನೀಚ ಸ್ಥಾನದಲ್ಲಿದ್ದ ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆ ಮೊದಲನೇ ವಿಚಾರಕ್ಕೆ ತಗೊಂಡಾಗ ಗುರುವಿನ ಬಲವಿದೆ, ಓಕೆ. ಆದರೆ ಆರು ಮತ್ತು ಒಂಬತ್ತರ ಅಧಿಪತಿ ಕಾರ್ಯ ಆರರ ಅಧಿಪತಿ ಒಂಬತ್ತರ ಅಧಿಪತಿ ಲಗ್ನದಲ್ಲಿ ಉಚ್ಚನಾಗಿದ್ದಾನೆ. ಈ ಒಂದು ಮಾಸ ನಾವು ಸರಳವಾಗಿ ಕಟಕ ರಾಶಿಯವರಿಗೆ ಕೊಡೋದಾದರೆ ಸ್ವಲ್ಪ ಮಂದಗತಿಯಾಗ್ತದೆ, ನೋಡ್ಕೊಳ್ಳಿ. ರೆಟ್ರೋ ಮೋಷನ್ಗೆ ಹೋಗ್ತದೆ. ಯಾಕೋ ಇದ್ದಕ್ಕಿದ್ದಾಗೆ ಎಲ್ಲ ವ್ಯವಹಾರಗಳು, ಕೆಲಸಗಳ ಕಾರ್ಯಗಳು ನಿಧಾನ ಆಗ್ತಿದೆಯಲ್ಲ, ಖಂಡಿತ ಆಗುತ್ತೆ. ನನ್ನ ಒಂದು ಒಳಗುಟ್ಟು ಕಟಕ ರಾಶಿಯವ್ರಿಗೆ ಏನಪ್ಪ ಅಂದರೆ, ಹಲವಾರು ಪ್ರಯತ್ನಗಳನ್ನು ಮಾಡೋದು ಬಿಡಬೇಡಿ. ಕಟಕ ರಾಶಿಯವರು ಕೆಲಸ ಯಾವುದೇ ಒಂದು ಕಾರ್ಯಗಳಾಗಿರ್ಬೋದು, ಧಾರ್ಮಿಕ ಮತ್ತೊಂದು ವಿಚಾರ, ಡಿಸ್ಟ್ರಿಬ್ಯೂಷನ್, ಮಾರ್ಕೆಟಿಂಗ್ ಲೈನ್ ಯಾವುದೇ ಆಗಿರ್ಬೋದು, ಹಲವಾರು ಪ್ರಯತ್ನ ಈ ತಿಂಗಳು ಹಲವಾರು ಪ್ರಯತ್ನದಿಂದ ಮಾತ್ರ ನಿಮಗೆ ಸಕ್ಸಸ್ ರೇಟು ಹಾಗೆ ಸುಖ ಇವು ಪ್ರಾಪ್ತಿಯಾಗ್ತದೆ. ಇದಷ್ಟೇ ಸತ್ಯ. ಮೊದಲನೇ ವಿಚಾರವಾಗಿ ಕಟಕ ರಾಶಿಯವರು ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ತದನಂತರ ನೋಡಿ, ಎರಡರ ಸ್ಥಾನ ಕೇತು ಸ್ಥಿತವಾಗಿದ್ದು ಹಣಕಾಸೆಲ್ಲ ಬರ್ತದೆ ವ್ಯಾವಹಾರಿಕವಾಗಿ ನೋಡೋದಾದರೆ. ಸಪ್ತಮಾಧಿಪತಿ ಒಂಬತ್ತರ ಸ್ಥಾನ ರೆಟ್ರೋಗ್ರೇಡ್, ಎರಡರ ಸ್ಥಾನದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ನೀಚ, ಧನಾಧಿಪತಿ ನೀಚದಲ್ಲಿದ್ದಾನೆ. ವಹಿವಾಟುಗಳು ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ, ವ್ಯಾಪಾರಗಳು ಸ್ವಲ್ಪ ನಿಧಾನ ಮಂದಗತಿ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳಿರ್ತಕ್ಕಂಥ ಸನ್ನಿವೇಶಗಳನ್ನು ತೋರಿಸ್ತದೆ. ಬಟ್ ಕುಟುಂಬ ಅಂತ ಬಂದಾಗ ಕುಟುಂಬದವ್ರ ಕಟ್ಟಿಗೆ ಖಂಡಿತ ವಾಗ್ವಾದ ಕಿಳಿಬೇಡಿ. ಮಾತುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ. ಹರಿಬಿರಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಇದು ಕೇತು ಕೂತಾಗ ಕುಟುಂಬದೊಟ್ಟಿಗೆ ಮೋಕ್ಷ, ಪ್ರೀತಿ, ವಿಶ್ವಾಸವನ್ನು ಕಳ್ಕೊಳ್ತೀರಿ.
ಸ್ವಲ್ಪ ನೋಡ್ಕೊಳ್ಳಿ. ಕಟಕ ರಾಶಿಯವ್ರಿಗೆ ನೋಡಿ, ಎರಡನೇ ತಾರೀಕು ಶುಕ್ರ ಸ್ವಸ್ಥಾನಕ್ಕೆ ಅಂದರೆ ತುಲಾರಾಶಿಗೆ ಬರ್ತಾನೆ. ಸುಖಸ್ಥಾನ ನಾಲ್ಕರು ಮತ್ತು ಹನ್ನೊಂದರ ಅಧಿಪತಿ ನಾಲ್ಕರ ಸ್ಥಾನದಲ್ಲೇ ಇರೋದ್ರಿಂದ ಮೃಷ್ಟಾನ್ನ ಭೋಜನ ಹೆಚ್ಚಿನದಾಗಿ ಕಟಕ ರಾಶಿಯವರು ಸುಖವನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಹಾಗೆ ಲಕ್ಸುರಿ ಲೈಫ್ ನೀಡ್ ಮಾಡಬೇಕು, ವಾಹನ ಖರೀದಿ ಮಾಡಬೇಕು ಅಂತಕ್ಕಂಥ ಥಾಟ್ಸು ಕೂಡ ಬರ್ತದೆ. ನಾಲ್ಕರ ಸ್ಥಾನ ವಿದ್ಯಾರ್ಥಿಗ ಸ್ಥಾನ ಆಗಿರೋದ್ರಿಂದ ಶುಕ್ರ ನಾಲ್ಕರ ಸ್ಥಾನದಲ್ಲಿರೋದ್ರಿಂದ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇರುತ್ತೆ. ಹೆಚ್ಚಿನದಾಗಿ ಸೌಂದರ್ಯಕ್ಕೆ ಹಾಗೆ ನಿಮ್ಮ ವಾಹನಕ್ಕೆ ಮತ್ತೊಂದು ಆ ಒಂದು ವಿಚಾರದಲ್ಲಿ, ಯಾಕೆಂದರೆ ನಾಲ್ಕರ ಸ್ಥಾನ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಸ್ಥಾನವಾಗಿರೋದ್ರಿಂದ ನಿಮ್ಮದು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಸಾಧಾರಣವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗಿರುತ್ತೆ. ನಾಲ್ಕರ ಸ್ಥಾನ ಹೆಚ್ಚಿನದಾಗಿ ನಿದ್ದೆ, ಸುಖವನ್ನು ಅಪೇಕ್ಷೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮದಿಲ್ಲ. ಸಾಧ್ಯವಾದಷ್ಟು ಆಕ್ಟಿವ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಇನ್ನು ಮನೆಯ ವಿಚಾರಕ್ಕೆ ಬಂದಾಗ ಮನೆಯ ವಿಚಾರದಲ್ಲಿ ಹೆಚ್ಚಿನ ಕಾಳಜಿ, ಜಾಸ್ತಿ ಮನೆಯಲ್ಲೇ ಇರೋಕ್ಕೆ ಅಪೇಕ್ಷೆಯನ್ನು ಮಾಡ್ತೀರಾ, ಸಂಗಾತಿಯೊಟ್ಟಿಗೆ ಕಾಲ ಕಳಿಬೇಕು ಅಂತ ಅಪೇಕ್ಷೆಯನ್ನು ಮಾಡೋದ್ರಿಂದ ಸ್ವಲ್ಪ ಹಿನ್ನಡೆ ಸಾಧಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ತದನಂತರ ಮಧ್ಯಭಾಗದಿಂದ ಧನಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಮಿಷನ್ ಆಧಾರಿತ ಬುದ್ಧಿಯಿಂದ ಬರ್ತಕ್ಕ ಮಾಡ್ತಕ್ಕಂಥ ಕೆಲಸಗಳು, ನಾಲೆಡ್ಜಿಂದ, ಟ್ರೇಡಿಂಗಿಂದ ಇವೆಲ್ಲಿ ಸ್ವಲ್ಪ ಧನ ಕ್ರೋಢೀಕರಣ ಆಗ್ತದೆ ಕಟಕ ರಾಶಿಯವ್ರಿಗೆ. ಬಟ್ ಏನಪ್ಪ, ಕಟಕ ರಾಶಿಯವ್ರಿಗೆ ಒಂದು ಸಜೆಷನ್, ದುಡುಕಿನ ನಿರ್ಧಾರಗಳು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಅಷ್ಟಮ ಸ್ಥಾನದಲ್ಲಿ ರಾಹು ಇದ್ದಾನೆ, ಶನಿಯ ಫಲಗಳನ್ನು ಕೂಡ ರಾಹು ಕೊಡುತ್ತದೆ. ಆರು ಮತ್ತು ಎಂಟರ ಅಧಿಪತಿ ಶನಿ ಆಗಿರೋದ್ರಿಂದ ರಾಹು ಅಷ್ಟಮ ಸ್ಥಾನದಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಶತ್ರು ಬಾಧೆಗೊಳಗಾಗ್ತೀರಿ. ರಾಹುವನ್ನು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಆಗಿಂದಾಗೆ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಶತ್ರುಬಾಧೆ ಇರತಕ್ಕಂಥ ಸಂದರ್ಭಗಳು ಬರ್ತದೆ, ಆಕ್ಸಿಡೆಂಟ್ ಕಾಂಬಿನೇಷನ್ಗಳನ್ನು ತೋರಿಸ್ತಕ್ಕಂಥದ್ದಿದೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಕಟಕ ರಾಶಿಯವರಿಗೆ ಮಿಕ್ಕೆಲ್ಲ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಸುಲಲಿತವಾಗ್ತದೆ ರಾಹು ಶಾಂತಿಯನ್ನು ಮಾಡ್ಕೊಳ್ಳೋದ್ರಿಂದ. ದುರ್ಗಾದೇವಿಗೆ ಮಲ್ಲಿಗೆ ಪುಷ್ಪ ಅಥವಾ ಕನಗಲ ಪುಷ್ಪ ಅಥವಾ ಈ ಒಂದು ಗುಲಾಬಿ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ದುರ್ಗಾ ಮಂತ್ರ, ದುರ್ಗಾ ಸ್ತೋತ್ರಗಳನ್ನು ಪ್ರಾರ್ಥ ಪ ಪಟ್ ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಗುರುವಿನ ಅನುಗ್ರಹವಿದೆ. ರಾಯರ ಸನ್ನಿಧಾನವನ್ನು ಆಗಿಂದಾಗೆ ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಕಟಕ ರಾಶಿಯವ್ರಿಗೆ ಎಲ್ಲ ತೀರ್ಮಾನಗಳು ನೋಡಿ, ಈಗ ಅಲ್ಲ, ಯೋಗಾಧಿಪತಿ ಯೋಗಸ್ಥಾನದಲ್ಲೇ ಇದ್ದಾನೆ, ಪಂಚಮ ಮತ್ತು ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನ ಅಂದರೆ ಪಂಚಮದಲ್ಲೇ ಇದ್ದಾನೆ. ಬುದ್ಧಿಶಕ್ತಿ ನಾಲೆಡ್ಜಿಂದ ಖಂಡಿತವಾಗಿ ಶುಭತ್ವ ಆಗ್ತದೆ. ದುಡುಕಿನ ನಿರ್ಧಾರಗಳನ್ನು ಕಟಕ ರಾಶಿಯವರು ದೂರ ಮಾಡ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ.
ವ್ಯಾಪಾರ ವಹಿವಾಟುಗಳು ಅಷ್ಟೇ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಯಾಕೆಂದರೆ ಎಲ್ಲ ಕಟ್ಕಟ್ಟಾಗಿ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಇದು ಸಮಸ್ಯೆ ಕೊಡ್ತಕ್ಕಂಥದ್ದಿರೋದ್ರಿಂದ ಈ ಆಗಿಂದಾಗಿ ಈ ಮಕ್ಕಳಿಗೆ ಅಲ್ಲಿ ಹೋಗ್ತಾ ಇರತಕ್ಕಂಥವ್ರಿಗೆ ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಯೋಗಾಧಿಪತಿ ಬುಧ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟವನ್ನು ತರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಇನ್ನು ಮಹಿಳೆಯರ ವಿಚಾರಕ್ಕೆ ಬಂದಾಗ, ಮಹಿಳೆಯರು ಗರ್ಭಿಣಿ ಸ್ತ್ರೀಯರಾಗಿರ್ತಕ್ಕಂಥ ಸಂದರ್ಭದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಕೂಡ ದಾಂಪತ್ಯದ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ ಅಪೇಕ್ಷೆ ಅಂದರೆ ಯಾಕೆ ಶುಕ್ರ ಚತುರ್ಥ ಭಾವದಲ್ಲಿರೋದ್ರಿಂದ ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೀತಕ್ಕಂಥದ್ದಿರುತ್ತೆ. ಈ ಸರಳವಾಗಿರ್ತಕ್ಕಂಥ ಚಿತ್ರಣ ಬಹಳ ಮುಖ್ಯವಾಗಿ ಮುಂಗೋಪವನ್ನು ತ್ಯಾಜ್ಯವನ್ನು ಮಾಡಿ ರಾಹು ಶಾಂತಿಯನ್ನು ಮಾಡ್ಕೊಳ್ಳಿ. ಮಿಕ್ಕೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ಕೊಡುತ್ತೆ. ಆಗಿಂದಾಗೆ ಸ್ವಲ್ಪ ಅರಿಶಿಣದ ಕುಂಬನ ತೆಗೆದು ಹಡಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಒಂದು ಪೊಟೆನ್ಷಿಯಾಲಿಟಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿದಷ್ಟು ಕಟಕ ರಾಶಿಯವರಿಗೆ ಈ ತಿಂಗಳು ಅದ್ಭುತವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.